ಸಿದ್ದರಾಮಯ್ಯನವರೇ, ನಿಮಗೆ ಬಿಟ್ಟಿದ್ದು ಆತ್ಮ ಇದ್ರೆ ನಿಮಗೆ ಬಿಟ್ಟಿದ್ದು, ನಿಮ್ಮ ಆತ್ಮ ನಿಮಗೆ ಬಿಟ್ಟಿದ್ದು, ಯಾರು ಏನು ಅನ್ನೋದನ್ನ ನಿಮಗೆ ಬಿಟ್ಟಿದ್ದು. ಅಂತೂ ಪೊಲೀಸ್ನವ್ರನ್ನ ನೀವು ಸಸ್ಪೆಂಡ್ ಮಾಡಿರೋದನ್ನ ನಾವು ಕನ್ನಡ ಚಳವಳಿ ಹೋರಾಟ ಪಕ್ಷ ಇಡೀ ರಾಜ್ಯಾದ್ಯಂತ ಪೊಲೀಸರನ್ನ ಅಮಾನತುಗೊಳಿಸಿದ್ದು ಸರಿ ಇಲ್ಲ ಅಂತ ಹೇಳಿ ಹೋರಾಟ ಮಾಡ್ತೀವಿ.
ನೀವು ಆಗ್ರಹಿಸ್ತೀರಾ?
ರಾಜಭವನದ ಮುಂದೆನೂ ಪ್ರತಿಭಟನೆ ಮಾಡ್ತೀವಿ, ತೀವ್ರವಾದಂಥ ಹೋರಾಟ ಮಾಡ್ತೀವಿ.
ಅಮಾನತು ವಾಪಸ್ ಪಡಿಬೇಕು ಅಂತ ಆಗ್ರಹಿಸ್ತೀರಾ?
ನಾನು ಅದನ್ನೆಲ್ಲ ಹೇಳಕ್ ಹೋಗಲ್ಲ. ಅಮಾನತ್ ಮಾಡದ್ದು ಸರಿ ಇಲ್ಲ, ಅಮಾನತ್ ಮಾಡದ್ದು ಸರಿ ಇಲ್ಲ. ಇದು ಸರ್ಕಾರ ಯಾವ ಆಧಾರದ ಮೇಲೆ ಮಾಡಿದ್ರಿ? ಇನ್ನು ನ್ಯಾಯಾಧೀಶರು ತೀರ್ಪು ಕೊಟ್ಟಿಲ್ಲ, ತೀರ್ಪನ್ನು ನೀವು ಬಂದಿಲ್ಲ. ಅದ್ರ ಜೊತೆಗೆ ನೀವು ಯಾರ ಮೇಲೆ ನೀವು ಹಾಕೋದು? ಆರ್‌ಸಿಬಿ ಮೇಲೆ ಮತ್ತು ಸ್ಟೇಡಿಯಂ ಮೇಲೆ. ನಾನು ಹೇಳ್ತೀನಿ ನಿಮಗೆ, ಆರ್‌ಸಿಬಿ ಮಹಾ ಮೋಸ. ಆರ್‌ಸಿಬಿ ಗೆದ್ರು ಅಂತ ಹೇಳಿ ಕರ್ನಾಟಕದ ಜನ ನಿದ್ದೆ ಮಾಡದೆ ಕನ್ನಡಿಗರು ಜೈಕಾರ ಹಾಕೊಂಡು ಬೀದಿಗೆ ಬಂದ್ರಿ. ಆರ್‌ಸಿಬಿಯಲ್ಲಿ ಕನ್ನಡಿಗರು ಯಾರಿದ್ದಾರೆ? ಯಾರಿದ್ದಾರೆ ಆರ್‌ಸಿಬಿನಲ್ಲಿ? ಒಬ್ಬ ಕನ್ನಡಿಗ ಇಲ್ಲ. ನಮ್ಮ ರಾಜ್ಯದ ಅನೇಕ ಸಮಸ್ಯೆಗಳು, ನೀರಿನ ಸಮಸ್ಯೆ, ನೆಲದ ಸಮಸ್ಯೆ, ಭಾಷೆಯ ಸಮಸ್ಯೆ ಬಂದಾಗ ಬೆಂಗಳೂರಿನ ಜನ ಈ ರೀತಿ ಬೀದಿಗೆ ಬರಲಿಲ್ಲ, ನುಗ್ಲಿಲ್ಲ, ಹೋರಾಟ ಮಾಡಲಿಲ್ಲ, ರಾಜ್ಯದ ಸಮಸ್ಯೆ ಬಗ್ಗೆ ಹೋರಾಟ ಮಾಡಲಿಲ್ಲ. ಆರ್‌ಸಿಬಿ ಇದು ಏನು ಅಂತ ಹೇಳಿ ನೀವು ಬೀದಿಗೆ ಬಂದ್ರಿ. ಇದು ನಿಜವಾಗಲೂ ಆರ್‌ಸಿಬಿ ಇದೊಂದು ಜೂಜು, ರಾಯಲ್ ಚಾಲೆಂಜ್ ಜೂಜು. ಇವೆಲ್ಲ ಜೂಜಿನ ಕಟ್ಟೆಗಳು. ಎಲ್ಲ ಶ್ರೀಮಂತರು ಆಟಗಾರರನ್ನ ಪರ್ಚೇಸ್ ವ್ಯಾಪಾರ ಮಾಡಿ ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಆಟಗಾರರು ವ್ಯಾಪಾರ. ಒಂದು ಕಾಲದಲ್ಲಿ ಕ್ರಿಕೆಟ್ ಆಟ ಆಗಿತ್ತು, ಈಗ ಕ್ರಿಕೆಟ್ ನರಕ ಆಗಿದೆ, ನರಕ ಆಗಿದೆ. ಸ್ವರ್ಗ ಆಗಿದ್ದಂಥ ಕ್ರಿಕೆಟ್ ನಮ್ಮೂರಿನಲ್ಲೇ ಲೆಗ್ಗ ಅಂತ ಆಡ್ತಿದ್ರು. ಲೆಗ್ಗ ಅಲ್ಲಿ ಕಲ್ಲಿಟ್ಟು ಇಲ್ಲಿಂದ ಚೆಂಡು ಹೊಡೆಯೋದು. ಲೆಗ್ಗದಿಂದ ಹಿಡಿದು ಮೈಸೂರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಕ್ರಿಕೆಟ್ ಮೈದಾನದಲ್ಲಿ ಕ್ರಿಕೆಟ್ ನಡೀತಾ ಇತ್ತು. ಆಗ ಜೆ.ಬಿ. ಮಲ್ಲಾರಾಧ್ಯರು ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷರಾಗಿದ್ದರು. ಚಿನ್ನಸ್ವಾಮಿ ಸ್ಟೇಡಿಯಂ ಬಂದ ಮೇಲೆ 2 ವರ್ಷ 3 ವರ್ಷ ಕ್ರಿಕೆಟ್ ಇತ್ತು. ಈಗ ಚಿನ್ನಸ್ವಾಮಿ ಸ್ಟೇಡಿಯಂ ಸೇರಿದಂಗೆ ಇಡೀ ರಾಷ್ಟ್ರಾದ್ಯಂತ ಕ್ರಿಕೆಟ್ ಇದೊಂದು ಜೂಜು, ಕ್ರಿಕೆಟ್ ಮೋಜು, ಕ್ರಿಕೆಟ್ ಇದೊಂದು ಅತ್ಯಂತ, ಇದಕ್ಕೆ ಮಲ್ಯ ಇವತ್ತು ಹೇಳ್ಕೋಬೋದು, ಮಲ್ಯ ಬಹಳ ನಾನು ದೊಡ್ಡ ಮನುಷ್ಯ ಅಂತ ಹೇಳ್ಕೋಬೋದು. ಇದಕ್ಕೆಲ್ಲ ಮಲ್ಯ ಮತ್ತಿಂದೊಬ್ಬ ಮೋದಿ ಅಂತಿದ್ದ, ಅವನೀಗ ತಲೆಮರೆಸ್ಕೊಂಡು ಇದ್ರಲ್ಲಿದ್ದಾನೆ.
ನೀರವ್ ಮೋದಿ.
ನೀರವ್ ಮೋದಿ, ಲಲಿತ್ ಮೋದಿ, ಇವರುಗಳು ಈ ಕ್ರಿಕೆಟ್ ಅನ್ನ ನಾಶ ಮಾಡಿದ್ರು.
ಈಗ ಐಪಿಎಲ್ ಬ್ಯಾನ್ ಮಾಡ್ಬೇಕು ಅಂತ ಕೇಳ್ಕೊತೀರಾ?
ಖಂಡಿತ ಐಪಿಎಲ್ ಬ್ಯಾನ್ ಆಗಬೇಕು, ಆರ್‌ಸಿಬಿನೂ ಬೇಡ. ಒಳ್ಳೆ ಕಥೆನೆ. ಏನ್ ಹಂಗಂತಂದ್ರೆ ಇದೇನು ಹುಡುಗಾಟನ ಇದು, ಏನಿದು? ಅದಕ್ಕೆ ನಾನು ಹೇಳೋದು ನಾನು ರಾಜೀನಾಮೆ ಕೊಡಿ ಅಂತ ಹೇಳಿದ ಆ ಕ್ಷಣಕ್ಕೆ ಇದು ಆಗೋದಿಲ್ಲ. ಅದಕ್ಕೆ ನಾನು ಮುಖ್ಯಮಂತ್ರಿಗೆ ಈ ಅಧಿಕಾರವನ್ನ ಹೇಳ್ತಾ ಇದ್ದೇನೆ. ಮುಖ್ಯಮಂತ್ರಿಗಳು ಇದಕ್ಕೆ ಈ ಇಷ್ಟು ಅನ್ಯಾಯ ನಡೆದು ಈ ಕಣ್ಣೀರಿನ ಕತೆಗೆ ಸತ್ಯ ನೀವು ಒಂದು ರಾತ್ರಿ ನಿಮ್ಮ ರೂಮ್ನಲ್ಲಿ ಕೂತ್ಕೊಂಡು ನೀವೇ ಯೋಚನೆ ಮಾಡಿ, ಇದು ಯಾರಿಂದ ಅನ್ಯಾಯ ಆಗಿದೆ ಅನ್ನೋದನ್ನ ನಿಮಗೆ ಗೊತ್ತಾದರೆ ನೀವು ತೀವ್ರವಾಗಿ ಕ್ರಮ ಕೈಕೊಳ್ಳಿ. ಸಿದ್ದರಾಮಯ್ಯನವರೇ, ಇದು ಈ ಕುಮಾರಸ್ವಾಮಿ ಹೇಳೋದಾಗ್ಲಿ ಯಡಿಯೂರಪ್ಪ ಹೇಳೋದಾಗ್ಲಿ ಅವರೇನು ಪರಮ ಪವಿತ್ರ ಏನಲ್ಲ, ಅವರು ಪಾಪಿಗಳೇ. ಅದರಿಂದ ಇದರಲ್ಲಿ BJP, Congress, JDS ಎಲ್ಲರೂ ಪಾಪದವರಿದ್ದಾರೆ.